ನಮ್ಮ ಭೂಮಿ ನಮ್ಮ ಹಕ್ಕು ಹೆಸರಿನಲ್ಲಿ ಬಿಜೆಪಿ ರಾಜ್ಯ ಸರ್ಕಾರದ ವಕ್ಫ್ ಕಬಳಿಕೆ ವಿರುದ್ಧ ಹೋರಾಟ. ರಾಜ್ಯದಲ್ಲಿನ ಕಾಂಗ್ರೆಸ್ ನೇತೃತ್ವದ ಸರ್ಕಾರವು ವಕ್ಫ್ ಹೆಸರಿನಲ್ಲಿ ರಾಜ್ಯದಲ್ಲಿನ ರೈತರ, ಧಾರ್ಮಿಕ ಕ್ಷೇತ್ರಗಳ, ಮಠಗಳ, ಜನಸಾಮಾನ್ಯರ ಆಸ್ತಿಗಳನ್ನು ಕಬಳಿಸುತ್ತಿರುವುದರ ವಿರುದ್ಧ ತಹಸೀಲ್ದಾರ್ ಕಚೇರಿಯಲ್ಲಿ ಭಾರತೀಯ ಜನತಾ ಪಾರ್ಟಿ Manvi ಮಂಡಲ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಗ್ರೇಡ್ 2 ತಹಸೀಲ್ದಾರ್ ಅಬ್ದುಲ್ ವಾಹಿದ್ರವರ ಮೂಲಕ ಮನವಿ ಸಲ್ಲಿಸಲಾಯಿತು.
ಬೇಕೇ ಬೇಕು, ಬೇಕೇ ಬೇಕು. ಬಿಪಿಎಲ್ ಕಾರ್ಡ್ ರದ್ದುಗೊಳಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಿಪಿಎಲ್ ಕಾರ್ಡ್ ರದ್ದುಗೊಳಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ. We want justice, we want justice, we want justice. ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಭೂಮಿ, ನಮ್ಮ ಭೂಮಿ.
22 ಲಕ್ಷ ಬಿಪಿಎಲ್ ಕಾರ್ಡ್ಗಳನ್ನು ರದ್ದುಗೊಳಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, 22 ಲಕ್ಷ ಬಡವರ ಬಿಪಿಎಲ್ ಕಾರ್ಡ್ಗಳನ್ನು ರದ್ದುಗೊಳಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯನವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತೀಯ ಜನತಾ ಪಾರ್ಟಿ Manvi ಮಂಡಲ ಅಧ್ಯಕ್ಷರಾದ ಜೆ ಸುಧಾಕರ್ ಅವರು ಮಾತನಾಡಿ, ರಾಜ್ಯದಲ್ಲಿನ ಕಾಂಗ್ರೆಸ್ ನೇತೃತ್ವದ ಸರ್ಕಾರವು ವಕ್ಫ್ ಹೆಸರಿನಲ್ಲಿ ರಾಜ್ಯದಲ್ಲಿನ ರೈತರ, ಧಾರ್ಮಿಕ ಕ್ಷೇತ್ರಗಳ, ಮಠಗಳ ಆಸ್ತಿಯನ್ನ ಸೇರಿದಂತೆ ಜನಸಾಮಾನ್ಯರ ಆಸ್ತಿಗಳನ್ನು ಕಬಳಿಸುತ್ತಿರುವುದರ ವಿರುದ್ಧವಾಗಿ ಬಿಜೆಪಿ ಪಕ್ಷದಿಂದ ರಾಜ್ಯಾದ್ಯಂತ ನಮ್ಮ ಭೂಮಿ ನಮ್ಮ ಹಕ್ಕು ಹೆಸರಿನಲ್ಲಿ ಹೋರಾಟ ನಡೆಸಲಾಗುತ್ತಿದೆ. ರಾಜ್ಯದ ಮುಖ್ಯಮಂತ್ರಿಗಳು ರಾಜ್ಯದಲ್ಲಿನ ಬಡವರ ಪಡಿತರ ಕಾರ್ಡ್ಗಳನ್ನು ರದ್ದುಪಡಿಸುತ್ತಿರುವುದರಿಂದ ಬಡ ಜನರಿಗೆ ಪಡಿತರ ಕಾರ್ಡಿಲ್ಲದೆ ಇದ್ದಲ್ಲಿ ಕೇಂದ್ರ ಸರ್ಕಾರ ನೀಡುವ ಅಕ್ಕಿ ದೊರೆಯುವುದಿಲ್ಲ, ಉಚಿತ ಆರೋಗ್ಯ ಸೇವೆಗಳು ಕೂಡ ದೊರೆಯುವುದಿಲ್ಲ. ಆದ್ದರಿಂದ ರಾಜ್ಯ ಸರ್ಕಾರ ಪಡಿತರ ಕಾರ್ಡ್ಗಳನ್ನು ರದ್ದುಪಡಿಸುವುದನ್ನು ನಿಲ್ಲಿಸಬೇಕು. ರೈತರ ಪಹಣಿಯಲ್ಲಿನ 11ನೇ ಕಲಂನಲ್ಲಿ ನಮೂದಿಸಿರುವ ವಕ್ಫ್ ಹೆಸರನ್ನು ಕೂಡಲೇ ರದ್ದುಪಡಿಸಬೇಕು. ಜನವಿರೋಧಿ ಮತ್ತು ಹಿಂದೂ ವಿರೋಧಿ ನೀತಿಗಳನ್ನು ಕೈಬಿಡಬೇಕು. ಇಲ್ಲದೇ ಇದ್ದಲ್ಲಿ ಬಿಜೆಪಿ ಪಕ್ಷದಿಂದ ತೀವ್ರವಾದ ಹೋರಾಟ ನಡೆಸಲಾಗುವುದು. ಇದರಿಂದ ಬೇಸತ್ತ ಜನರು ಮುಂದಿನ ದಿನಗಳಲ್ಲಿ ಸರ್ಕಾರವನ್ನು ಕಿತ್ತೆಸೆಯುತ್ತಾರೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟರು.
ಕೆಲಸ ಮಾಡ್ತಾ ಇದ್ದಾರೆ ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಸರ್ಕಾರ. ದಯವಿಟ್ಟು ಮಾನ್ಯರೇ, ನೀವೆಲ್ಲರೂ ಕೂಡ ಪ್ರಬುದ್ಧರಿದ್ದೀರಿ. ಪ್ರತಿನಿತ್ಯ ಕೂಡ ಟಿವಿ, ಪತ್ರಿಕೆಗಳು ಎಲ್ಲ ಮಾಧ್ಯಮದಿಂದ ನೀವು ತಿಳಿದುಕೊಳ್ತೀರಿ. ಕರ್ನಾಟಕ ರಾಜ್ಯದಲ್ಲಿ ಬಿಪಿಎಲ್ ಕಾರ್ಡ್ಗಳನ್ನು 22 ಲಕ್ಷ ಬಿಪಿಎಲ್ ಕಾರ್ಡ್ಗಳನ್ನು ರದ್ದುಗೊಳಿಸಿ ಬಡಬಗ್ಗರಿಗೆ ಸಿಗ್ತಕ್ಕಂಥ ಅನ್ನ ಇವ್ರೇನು ಇವ್ರ ಜೇಬಿಂದ ಏನು ಕೊಡೋದಿಲ್ಲ, ಅಕ್ಕಿ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಯಾರು ತಿಂದ್ರೆ ಏನು ಬಡವರೇ ತಿಂತಾರ. ಅಕ್ಕಿ ತಿನ್ನೋದು ನೀವೇನು ದುಡ್ಡು ಕೊಟ್ಟಿಲ್ಲ.
ಅಕ್ಕಿಯನ್ನು ಎಲ್ಲೋ ಒಯ್ದು ಮಾರ್ಕೊಳ್ಳೋದಿಲ್ಲ, ನೆಲಕ್ಕೆ ಹಾಕೋದಿಲ್ಲ ಜನ. ಬಡಬಗ್ಗರು ಹೊಟ್ಟೆ ಪಾಟಿಗಾಗಿ ಹೊಟ್ಟೆ ತುಂಬಿಸ್ಕೊಳಕ್ ಅವರಿಗೆ ಕೇಂದ್ರ ಸರ್ಕಾರ ಅಕ್ಕಿ ಕೊಟ್ರೆ ನೀವು ಮಾಡೋದೇನು? 22 ಲಕ್ಷ BPL ಕಾರ್ಡ್ಗಳನ್ನು ರದ್ದುಪಡಿಸಿ, ಬರೀ ಅಕ್ಕಿ ಒಂದೇ ಇಲ್ಲ, BPL card ಇದ್ದಂಥವರಿಗೆ ಆಯುಷ್ಮಾನ್ ಭಾರತ್ ಯೋಜನೆಯಲ್ಲಿ ವೈದ್ಯಕೀಯ ಸೌಲಭ್ಯಗಳು, 5 ಲಕ್ಷ ರೂಪಾಯಿಗಳ ಪುಕ್ಕಟೆಯ ವೈದ್ಯಕೀಯ ಸೌಲಭ್ಯಗಳು ಕೇಂದ್ರ ಸರ್ಕಾರದ ಒಂದು ಯೋಜನೆಯಲ್ಲಿ ಸಿಗ್ತಕ್ಕಂಥ ಲಾಭದಿಂದ ಕೂಡ ಇವತ್ತು ನಮ್ಮ ರಾಜ್ಯದ ಬಡಬಗ್ಗರು ವಂಚಿತರಾಗುವುದರ ಮೂಲಕ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಈ ರೈತರಿಗೆ ಮತ್ತು ಕೃಷಿ ಕಾರ್ಮಿಕರಿಗೆ, ಎಲ್ಲ ಬಡಬಗ್ಗರಿಗೂ ಕೂಡ ಅನ್ಯಾಯ ಮಾಡುವ ನಿಟ್ಟಿನಲ್ಲಿ ತಮ್ಮ ಹೆಜ್ಜೆಗಳನ್ನು ನೀಡುತ್ತಾ ಇವತ್ತು ರೈತರಿಗೆ ಮೋಸ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮುಂದಿನ ದಿನಗಳಲ್ಲಿ ಜನ ಎಲ್ಲ ನೋಡ್ತಾ ಇದ್ದಾರೆ, ಗಮನಿಸ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಸ್ಥಳೀಯವಾಗಿ ಯಾವ ರೀತಿ ಭ್ರಷ್ಟಾಚಾರ ಮಾಡ್ತಾ ಇದೆ, ರಾಜ್ಯ ಮಟ್ಟದಲ್ಲಿ ಯಾವ ರೀತಿ ಭ್ರಷ್ಟಾಚಾರ ಮಾಡ್ತಾ ಇದೆ, ರಾಜ್ಯದಲ್ಲಿ ಯಾವ ರೀತಿ ಬಡಬಗ್ಗರ ಒಂದು ಹಕ್ಕುಗಳನ್ನು ಕಸಿಯುತ್ತಿದೆ, ಮಕ್ಕಳ ಹಕ್ಕುಗಳನ್ನು ಕಸಿಯುತ್ತಿದೆ ಎಂಬುದು ಪ್ರತಿಯೊಬ್ಬರು ಕೂಡ ಗಮನಿಸ್ತಾ ಇದ್ದಾರೆ. ನೀವು ಯಾವುದೇ ಕಡೆ ಹಾಸ್ಟೆಲ್ಗೆ ಹೋದ್ರು ಕೂಡ ಮಕ್ಕಳಿಗೆ ಒಂದು ಹಕ್ಕು ಬೇಕಂದ್ರೆ ಹೋರಾಟ ಮಾಡಲೇಬೇಕಾದಂತ ಪರಿಸ್ಥಿತಿ ಇವತ್ತು ವಿದ್ಯಾವಂತರಾಗುವಂತ ಮುಂದಿನ ಪೀಳಿಗೆಗೆ ಒಂದು ವಿದ್ಯೆಯನ್ನು ಒದಗಿಸ್ತಕ್ಕಂಥ ಹಾಸ್ಟೆಲ್ ಶಾಲೆಗಳು ಎಲ್ಲಿಯೂ ಕೂಡ ಸೌಲಭ್ಯಗಳಿಲ್ಲ ಸರಿಯಾಗಿ ವಿದ್ಯಾರ್ಥಿಗಳಿಗೆ. ಆ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ದುರಾಡಳಿತ ಮಾಡ್ತಾ ಇದ್ದು ಯಾವುದಕ್ಕೂ ಕೂಡ ಬಗ್ಗದೇ ಇರುವಂತ ರಾಜ್ಯ ಕಾಂಗ್ರೆಸ್ ಸರ್ಕಾರ ಇವತ್ತು ರೈತರ ಒಂದು ಶಾಪಕ್ಕೆ ಗುರಿ ಆಗ್ತದ. ನಮ್ಮ ರೈತರಿಗೆ ನೀರ್ ಬೇಕಂದ್ರೂ ಕೂಡ ಹೋರಾಟ ಮಾಡಬೇಕಾದಂತ ಪರಿಸ್ಥಿತಿ. ಇವತ್ತು ನೆಲ್ಲು ಬಂದದ, ನೆಲ್ಲು ಖರೀದಿ ಮಾಡೋನಿಲ್ಲ, ನೆಲ್ಲಿನ ರೇಟು ಕುಸಿತ, ಬೆಂಬಲ ಬೆಲೆಯಲ್ಲಿ ನೆಲ್ಲು ಖರೀದಿ ಮಾಡ್ಬೇಕಂತ ಹಲವಾರು ಬಾರಿ ವಿನಂತಿ ಮಾಡಿದ್ರು ಕೂಡ ನಮ್ಮ ನಾಯಕರು ಕಾಂಗ್ರೆಸ್ ಸರ್ಕಾರದವರು ಅದಕ್ಕೆ ಕಿವಿಗೊಡದೆ ತಮ್ಮ ಕೆಲಸ, ತಮ್ಮ ಭ್ರಷ್ಟಾಚಾರವನ್ನು ಯಥಾ ರೀತಿಯಾಗಿ ಯಥೇಚ್ಛವಾಗಿ ಮುಂದುವರಿಸಿದ್ದಾರೆ. ಬಂಧುಗಳೇ, ದಯವಿಟ್ಟು ನೀವೆಲ್ಲರೂ ಗಮನಿಸಬೇಕು. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಈ ರಾಜ್ಯದಿಂದ ಬೇರು ಸಮೇತ ಕಿತ್ತೊಯ್ಯಬೇಕಂತೇಳಿ ನಾನು ನಿಮ್ಮಲ್ಲೆಲ್ಲ ಕೇಳ್ಕೊಂತೀನಿ. ಸ್ಥಳೀಯವಾಗಿ ಕೂಡ ನಮ್ಮ ನಗರ ಅಭಿವೃದ್ಧಿ ಇರ್ಬೋದು, ನಮ್ಮ ಗ್ರಾಮಾಂತರ ಪ್ರದೇಶಗಳಿರ್ಬೋದು, ಯಾವ ರೀತಿಯೂ ಕೂಡ ಇವತ್ತಿಗೆ ಒಂದು ಹನಿ ಕುಡಿಯ ನೀರು ಹೆಚ್ಚು ಮಾಡಿಲ್ಲ. ಇವತ್ತು ಜನಸಂಖ್ಯೆ ಏರ್ತಾ ಇದೆ, ಹಳ್ಳಿಯಲ್ಲಿ ಪಟ್ಟಣದಲ್ಲಿ ಜನಸಂಖ್ಯೆ ದ್ವಿಗುಣಗೊಳ್ತಾ ಇದೆ ಪ್ರತಿ ವರ್ಷ. ಆದ್ರೆ ಅವ್ರಿಗೆ ಇರ್ತಕ್ಕಂಥ ಸೌಲಭ್ಯಗಳು ಯಾವುವು ಕೂಡ ಹೆಚ್ಚು ಮಾಡಿಲ್ಲ. ಒಂದು ಕೊಡ ನೀರು ಹೆಚ್ಚಿಗೆ ಕೊಡ್ತಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿಲ್ಲ. ಯಾವುದೇ ರೀತಿ ಮೂಲ ಸೌಲಭ್ಯಗಳಾದ ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಯಾವುದೇ ವಿದ್ಯೆ ಇರ್ಬೋದು, ಯಾವುದೇ ರೀತಿಯ ಸೌಲಭ್ಯಗಳನ್ನು ಇವತ್ತಿಗೂ ಕೂಡ ಒಂದೇ ಒಂದು ಪರ್ಸೆಂಟ್ ಅಷ್ಟು ಕೂಡ ಹೆಚ್ಚು ಮಾಡಿಲ್ಲ ಈ ಕಾಂಗ್ರೆಸ್ ಸರ್ಕಾರ. ಗ್ಯಾರಂಟಿ ಯೋಜನೆಗಳಿಗೆ ಕೋಟ್ಯಾಂತರ ರೂಪಾಯಿ ಹಣ ಹೊಂದಿಸುವ ನಿಟ್ಟಿನಲ್ಲಿ ಕೇಂದ್ರದಿಂದ ಬರ್ತಕ್ಕಂಥ ತೆರಿಗೆ ಹಣ ಕೂಡ ಇವರು ಒಂದು ದುರುಪಯೋಗ ಮಾಡಿ ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ, ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಈ ಒಂದು ಕೆಲಸವನ್ನು ಇಲ್ಲಿಗೆ ನಿಲ್ಲಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ ಪಕ್ಷದಿಂದ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಅಂತೇಳಿ ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆ ಕೊಡ್ತೀನಿ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಕಾಲಂ ನಂಬರ್ 9 ಮತ್ತು 11ರಲ್ಲಿ ವಕ್ಫ್ ಆಸ್ತಿ ಎಂದು ನಮೂದು ಮಾಡಿರುವುದನ್ನು ಕೂಡಲೇ ತೆಗೆದು ಹಾಕಲೇಬೇಕದು. ಯಾಕಂದ್ರೆ ಕಾಂಗ್ರೆಸ್ ಅವರು ಮಾಡ್ತಕ್ಕಂಥ ಕೆಲಸ, ಆ ಆಸ್ತಿ ಅದು ರೈತರದೇ ಹೊರತು ಯಾರಪ್ಪನ ಸೊತ್ತಲ್ಲ. ಅವರು ತಲೆತಲಾಂತರದಿಂದ ಬಂದಂತ ಒಂದು ಕೃಷಿ ಭೂಮಿಯನ್ನು ಇವತ್ತು ವಕ್ಫ್ ಆಸ್ತಿ ಎಂದು ನಮೂದು ಮಾಡೋದ್ರ ಮೂಲಕ ಕೃಷಿಕರಿಗೆ ಅನ್ಯಾಯ ಮಾಡ್ತಾ ಇದೆ. ಆ ಕಾರಣದಿಂದ 1973ರಲ್ಲಿ ಏನು ರಾಜ್ಯ ಪತ್ರ ಹೊರಡಿಸಿದಂತ ಸರ್ಕಾರದ ಒಂದು ರಾಜ್ಯ ಪತ್ರವನ್ನು ಕೂಡಲೇ ರದ್ದು.
ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಹುತ್ತೂರ್, ಶಿವಕುಮಾರ್ ಸ್ವಾಮಿ, ರೈತ ಮೋರ್ಚಾ ಅಧ್ಯಕ್ಷರಾದ ರುದ್ರಗೌಡ ಮದ್ಲಾಪುರ್, ಮ್ಯಾಕಲ್ ಅಯ್ಯಪ್ಪ ನಾಯ್ಕ್, ಕುಮಾರಸ್ವಾಮಿ ಮೇಧಾ, ವಿಶ್ವನಾಥ್ ರಾಯಪ್ಪ ವಕೀಲರು, ವೀರನಗೌಡ ಪೋತ್ನಾಳ್, ನರಸಿಂಹ ನಾಯ್ಕ್ ಕರಡಿಗುಡ್ಡ, ಉಮಾಪತಿ ಹರ್ವಿ, ಗೋಪಾಲ್ ಇಬ್ರಾಂಪುರ್, ಜಗದೀಶ್ ನಿರ್ಮಾನ್ವಿ, ವೀರೇಶ್ ನಾಯ್ಕ್ ಬೆಡ್ದೋರ್, ದೊರೆಬಾಬು ಅಮರೇಶ್ವರ್ ಕ್ಯಾಂಪ್, ಚಂದ್ರು ನಾಯ್ಕ್ ಸೇರಿದಂತೆ ನೂರಾರು ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ರಾಜ್ಯ ಸರ್ಕಾರವು ವಕ್ಫ್ ಹೆಸರಿನಲ್ಲಿ ರೈತರ, ಹಿಂದೂಗಳ ಮಠ ಮಂದಿರಗಳ ಜಮೀನನ್ನು ವಶಕ್ಕೆ ಪಡೆಯುತ್ತದೆ. ಈ ಜನವಿರೋಧಿ ನೀತಿಯನ್ನು ಖಂಡಿಸಿ ಹಾಗೂ ಬಡವರ ಅನ್ನ ಕಸಿಯುವ ಬಿಪಿಎಲ್ ಪಡಿತರ ಚೀಟಿ ರದ್ದು ಮಾಡುವುದನ್ನು ವಿರೋಧಿಸಿ ಬಿಜೆಪಿ ಹೋರಾಟ ನಡೆಸುತ್ತದೆ ಎಂದು ತಮ್ಮ ಗಮನಕ್ಕೆ ತರಲು ಬಯಸುತ್ತೇನೆ. ಸರ್ಕಾರದ ತಪ್ಪು ಆದೇಶದಿಂದ ರೈತರು, ಹಿಂದೂ ಮಠ ಮಂದಿರಗಳು, ಭಕ್ತರ ಸ್ವಾಮೀಜಿಗಳು ಆತಂಕದಲ್ಲಿದ್ದಾರೆ.